ನಟ ಸಾರ್ವಭೌಮದ ಇನ್ನೇನೇನು ನೆನಪುಗಳಿದೆ?
ನಟ ಸಾರ್ವಭೌಮದು ನೆನಪುಗಳು ಅಂತಂದರೆ ಡಾನ್ಸ್ ಬಗ್ಗೆ. ಅಂದರೆ ಕೆಲವರು ಹೇಳಿದರು ರಣವಿಕ್ರಮದಲ್ಲಿ ಆ್ಯಕ್ಷನ್ ಭರ್ಪೂರ ಇದೆ, ಕತೆ ಸೂಪರು, ಆ್ಯಕ್ಟಿಂಗ್ ಸೂಪರು ಎಲ್ಲ ಇದೆ, ಡ್ಯಾನ್ಸ್ಗೆ ನೀವು ಜಾಸ್ತಿ ಮಹತ್ವ ಕೊಟ್ಟಿಲ್ಲ ಅಂದ್ಬಿಟ್ಟು ನಟ ಸಾರ್ವಭೌಮದಲ್ಲಿ I was very specified about dance, dance with Appu song, ಮತ್ತು open the bottle song, open the bottle song ಅಂತೂ ಅವರು ಹೇಳಿದ್ರು, ಪವನ್ ಜಾನಿ ಮಾಸ್ಟ್ರು ಈ ರೇಂಜಿಗೆ ಡಿಫಿಕಲ್ಟ್ ಇರೋ ಸ್ಟೆಪ್ಸ್ಗಳು ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ.
ಹ್ಞೂ dance A specially. ಹ್ಞೂ Open the bottle ತಳ್
ಸ್ಟೆಪ್ಸ್ದೇ ಪ್ರಾಬ್ಲಮ್ ಇಲ್ಲ ನನಗೆ, ಆರಾಮಾಗಿ ಮಾಡ್ತೀನಿ.
ಓಕೆ ಓಕೆ
ಬಟ್ ಆ ಜಂಪು ಇವೆಲ್ಲ ಮಾಡ್ಬೇಕಾದ್ರೆ ಪ್ಯಾಂಟ್ ಹರಿದೋಗ್ಬಿಡುತ್ತೆ.
<laughs> ಓಕೆ
ಒಂದು ಇಪ್ಪತ್ತು ಪ್ಯಾಂಟ್ ಡೂಪ್ ಇಟ್ಕೊಂಡು ರೆಡಿ ಇಟ್ಕೊಂಡಿರ್ಬೇಕು, ಅದೊಂದು ಹೇಳ್ಬಿಡಿ ಅಂತ.
ಹ್ಞೂ <laughs> ಹಾಂ, ಹೌದಾ?
ಅಯ್ಯೋ, ಅವ್ರು ಹೇಳೋದಂಗೆ ಆಯಿತು. ಯಾಕೆ ಅಷ್ಟು ಫ್ಲಿಪ್ಪು ಇದು ಮಾಡೋದು ಇದು.
ಹಾಂ,
ಆಮೇಲೆ ಎಫರ್ಟ್ಲೆಸ್ ಆಗಿ ಮಾಡ್ತಾರೆ ಅವ್ರು ಡ್ಯಾನ್ಸ್, ತುಂಬ ಕೂಲಾಗಿ ಓಡಾಡ್ಕೊಂಡು ಮಾಡ್ತಾರೆ.
ಹೌದು.
ಅಂದರೆ ಜನಾರ್ದನ್ ಮಹರ್ಷಿ ಅಂತ ಹೇಳಿ ಒಬ್ರು ತೆಲುಗು ರೈಟರ್ ಇದ್ದಾರೆ.
ರೈಟರ್
ಸೊ ಅವರು ಯಾವಾಗಲೂ ಹೇಳಿದ ಕತೆ ಅದು.
ಅವರೇ ರಾಜ್ಕುಮಾರ್ ಪುನೀತದ್ದು ಎರಡು ಮೂರು ಸಿನಿಮಾ, ಅರಸು, ಆಕಾಶ್ ಅವರೇ ರೈಟರ್.
ಹಾ, ಅರಸು ಅರಸು ಆಕಾಶ್ ಎಲ್ಲ ಅವರೇ ಮಾಡಿದ್ದು, ರೈಟ್ರು.
ಹ್ಞೂ
ಸೊ ಈ ಕತೆನ ಅವರೇ ಹೇಳಿರ್ತಾರೆ. ಸೊ ಅದಾದ ನಂತರ ನನಗೊಂದೆರಡು ಇಶ್ಯೂ ಇರುತ್ತೆ ಆ ಕಥೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಇಲ್ಲ ನಿಮ್ಗೆ ಹೆಂಗೆ ಕತೆ ಇದಿಟ್ಕೊಳ್ಳಿ,
ಹ್ಞೂ
ನಿಮಗೆ ಹೆಂಗೆ ಸ್ಕ್ರೀನ್ ಪ್ಲೇ ನೀವು ಮಾಡಿಫೈ ಮಾಡಿ ಮಾಡಿ ಅಂತ ಹೇಳಿ.
Okay.
So he had confidence in me.
ಹ್ಞೂ
So Rockline sir ಪ್ರೊಡಕ್ಷನಲ್ಲಿ ಮಾಡಬೇಕು ಅಂತೇಳಿ. ಅಮೇಝಿಂಗ್. ಅಂದರೆ ಅವ್ರಿಗೆ ಅದರಲ್ಲೂ ಕೂಡ ಇನ್ಫ್ಯಾಕ್ಟ್ ಕೋಲ್ಕತ್ತಾದ ಒಂದು ಹೇಳಬೇಕು, ಕೋಲ್ಕತ್ತಾ ಹೊರಟಿದ್ದು ಶೂಟಿಂಗ್ ಶೂಟಿಂಗ್ ಕೋಲ್ಕತ್ತಾದಲ್ಲಿ.
ಹ್ಞೂ ಹ್ಞೂ ಶೂಟಿಂಗ್ ನಡೀತು ಆ ಕೋಲ್ಕತ್ತಾದಲ್ಲಿ, ಅಲ್ಲೂ ಒಂದು ಇನ್ಸಿಡೆಂಟ್ ನಡೀತು ಅಂತ ಕೇಳ್ಪಟ್ವಿ. ಹಾಂ
ಅದೇ ಹೇಳಬೇಕು ಅಂತಂದರೆ ಕೋಲ್ಕತ್ತಾದಲ್ಲಿ ಹೋದಾಗ I was excited.
ಹಾಂ ಹಾಂ
ಆ ಬಿಡಪ್ಪ ಒಂದಷ್ಟು ದಿವಸ ಆರಾಮಾಗಿ ಗಲ್ಲಿ ಗಲ್ಲಿ ಓಡಾಡಿಕೊಂಡು ಕೋಲ್ಕತ್ತಾ ಫುಲ್ಲು ಸುತ್ತಬೇಕ್ರಿ ಅಂತ ಅವರು.
ಹ್ಞೂ ಅವ್ರಿಗೊಂದು ಆಸೆ.
ಫುಲ್ಲು ಸುತ್ತಬೇಕು ಆರಾಮಾಗಿ, ಅಲ್ಲಿ ಯಾರು ಗುರ್ತಿಡಿಯಲ್ಲ. ಅಲ್ಲಿ ನೋಡಿದ್ರೆ ಜನ ಅಲ್ಲೂ ಬಿಡಲಿಲ್ಲ.
ಹ್ಞೂ
ಅಲ್ಲೆಲ್ಲ ಹಿಂದಿ ಡಬ್ಬಿಂಗ್ ಆಗ್ಬಿಟ್ಟಿರುತ್ತಲ್ಲ ಪಿಕ್ಚರು, ನಮ್ಮ ranavikrama, ರಾಜ್ಕುಮಾರ ಇವೆಲ್ಲ ಹಿಂದಿ ಡಬ್ಬಿಂಗ್ ಆಗಿರುತ್ತಲ್ಲ, ತಗೋ ಜನ ಅಲ್ಲೂ ಮುತಾಕ.
ಹಾಂ, ಎಲ್ಲ ನೋಡೋಕೆ ಶುರು ಮಾಡಿದ್ರು. ಹ್ಞೂ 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 ಹ್ಞೂ
ಅಂದರೆ Appu sir was not limited to only Karnataka state, he was a India ಲೆವೆಲಲ್ಲಿ ಇರೋವಂಥ ಸ್ಟಾರ್.
ಕರೆಕ್ಟ್.
ಸೊ ಏನ್ರಿ ಇದು ಜನ ಇಲ್ಲೂ ಹಿಂಗೆ ಅಂತ ಹೇಳಿ ಅದು ಮೆಮರಿ.
<laughs>
ಅಂದರೆ ಅವ್ರಿಗೊಂದು ಅಂದರೆ ಒಂದು ಒಂದು ಮಗು ಥರ ಅವರು. ಕಲ್ಕತ್ತಾದಲ್ಲಿ ಆ ಚಾರಿಯಟ್ ಇತ್ತು, ಅಲ್ಲಿ ಎಲಿಜಬೆತ್ ಪ್ಯಾಲೇಸ್ ಇದೆ, ಅಲ್ಲಿಂದ ಒಂದು ರೌಂಡ್ ಫುಲ್ ಎತ್ತ ಎತ್ಕೊಂಡು ಹೋಗ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಎಲ್ಲಪ್ಪ ಸರ್ ಎಲ್ಲಿ ಸರ್ ಒಂದು ಹುಡುಕಿದ್ರೆ ಅವ್ರು ಆರಾಮಾಗಿ ಒಂದು ರೌಂಡ್ ಹೋಗ್ಬಿಟ್ಟು ಆ ಟ್ರ್ಯಾಂಪ್ಗಳಲ್ಲೆಲ್ಲ ಓಡಾಡೋದು, ಅವ್ರಿಗೆ ಅದೆಲ್ಲ ಏನೋ ಒಂದು. He explored the whole Kolkata city, food, everything.
Danish Sait ಡ್ಯಾನಿಶ್ ಸೇಠ್ ಅವರು ಈ ಕಲ್ಕತ್ತಾ ನಿಮ್ಮ ಸಿನಿಮಾ ಶೂಟಿಂಗ್ ಹೋದಾಗಲೇ ಅವ್ರು ಯಾವುದೋ ಒಂದು ಥಿಯೇಟ್ರ್ ಇದಕ್ಕೆ ಅವ್ರು ಕರೆದಿರ್ತಾರೆ, ಇವ್ರು ಆರಾಮಾಗಿ ವಾಕ್ ಮಾಡ್ಕೊಂಡು ಹೋಗೋಣ ಅಂತ.
ಹಾ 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 ಅಲ್ಲೊಂದಿದೆ, ಅವ್ರು ಹೋಗ್ತಾರೆ ಅವಾಗ.
ನಿಮ್ಮ ಶೂಟಿಂಗಲ್ಲೇ ಇದ್ದಿದ್ದು ಆ ಕೋಲ್ಕತ್ತಾದಲ್ಲಿ, ವಾಕ್ ಮಾಡ್ಕೊಂಡು ಹೋಗೋಣ, ಏನಿಲ್ಲಿ ಅಲ್ಲೂ ಕಾರಲ್ಲೇ ಓಡಾಡ್ತಾ ಇರ್ತೀವಿ ಎಲ್ಲ ಕಡೆನೂ ಎ ಸಿ ಕಾರಲ್ಲಿ, ಆರಾಮಾಗಿ ವಾಕ್ ಮಾಡ್ಕೊಂಡು ಹೋಗೋಣ, ಕಲ್ಕತ್ತಾ ಆರಾಮಾಗಿರುತ್ತೆ ಅಂತ ನಡ್ಕೊಂಡು ಹೋಗ್ತಾ ಇದ್ರಂತೆ. ಫುಲ್ ರೋಡೆಲ್ಲ ಜನ ಸಿಕ್, ಓ ಇಲ್ಲ ನನ್ಗೆ ಯಾರೂ ಗೊತ್ತಿರಲ್ಲ, ನನ್ನನ್ನು ಯಾರೂ ನೋಡಿರಲ್ಲ ಅನ್ಕೊಂಡು ನಾನು ಬಂದೆ, ಇಲ್ಲೂ ಬಿಡ್ಲಿಲ್ಲ ನನ್ನನ್ನು ಅಂತ.
ಎಕ್ಸಾಕ್ಟ್
ಅಂದ್ರೆ ಅವರು ಡ್ಯಾನಿಶ್ ಶೆಟ್ಟಿ ಹೇಳ್ತಾ ಇದ್ದಿದ್ದು, ಅವ್ರು ಹಂಗೆ ಅನ್ಕೊಂಡು ಬಂದ್ರು ಅಪ್ಪು ಸರು, ಬಟ್ ಅವ್ರಿಗೆ ಎಲ್ಲಾ ಕಡೆನೂ ಜನ ಬಂದಿದ್ದು ನೋಡಿ ಅವ್ರಿಗೆ ಆಶ್ಚರ್ಯ ಆಯ್ತು, ಕೋಲ್ಕತ್ತಾದಲ್ಲೂ ನನ್ನನ್ನು ನನ್ನ ಅಭಿಮಾನಿಗಳಿದಾರ ಅಂತ.
ಹೌದೌದು, ಅಷ್ಟೇ. True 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 same incident ಹೇಳಿದೆ ನಮಗೆ ಶೂಟಿಂಗ್ ಟೈಮಲ್ಲೂ ಹಂಗೆ.
hmm. ಆ, ಆ, ಸೇ ಅಲ್ವಾ, ಇದೇ ನಿಮ್ಮ ಸಿನಿಮಾ ಶೂಟಿಂಗ್ ಟೈಮ್. ಹ್ಮ್.
ನಾವೇನದು ಹೂಗ್ಲಿ ರಿವರ್ ಘಾಟ್ ಬರುತ್ತಲ್ಲ, ಅಲ್ಲೆಲ್ಲ ಶೂಟಿಂಗ್ ಮಾಡೋಕೆ ಹೋದಾಗ ಇದೇ ಸಮಸ್ಯೆ ಆಗಿದ್ದು ಭಾಳ.
ಹ್ಮ್, ಕರೆಕ್ಟ್. ಹ್ಮ್.
ಅಂದ್ರೆ he was a director's actor brother.
ಹಾ, ವೆರಿ ಟ್ರೂ.
ಅಂದ್ರೆ ನಿಮಗೆ ಕಥೆ ಲಾಕ್ ಆಗೋವರೆಗೂ ಅವರು ಏನೇ ಪ್ರಶ್ನೆಗಳಿದ್ರು ಏನೇ ಡೌಟ್ಸ್ಗಳಿದ್ರು ಮಾತಾಡ್ತಾ ಇದ್ವಿ.
ಹ್ಮ್.
But once he's on the set he just say ನೀವೇನು ಹೇಳ್ತೀರಾ ಅದು ಮಾಡ್ಬಿಟ್ಟು ಹೋಗ್ತಾರೆ.
ಹ್ಮ್.
ಆ ಥರ ಡೈರೆಕ್ಟರ್ ಆ್ಯಕ್ಟರ್ ಅವರು.
ಹ್ಮ್.
ಅಂದರೆ director actor, producers actor, is ಅಭಿಮಾನಿಗಳ actor, is is one of the greatest ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಟಫೆಸ್ಟ್ ಟಾಸ್ಕ್ ಯಾವುದಿತ್ತು ನಿಮಗೆ ಅಪ್ಪು ಸರ್ಗೆ ಡೈರೆಕ್ಟ್ ಮಾಡುವಾಗ, ನಿಮಗೆ ಆಸ್ ಎ ಡೈರೆಕ್ಟರ್?
ನನಗೆ ಟಫೆಸ್ಟ್ ಟಾಸ್ಕ್ ಅಂತ ನನಗೆ ಯಾವುದೂ ಅನಿಸ್ಲಿಲ್ಲ.
ಓಕೆ.
ಅಂದರೆ because tough ಆಗೋದಕ್ಕೆ ಅವ್ರು ಬಿಡೋದೇ ಇಲ್ವಲ್ಲ.
ಅವ್ರು ಬಿಡಲ್ಲ.
ಅವರೇ ನಮಗೆ ಇದು ಟಫ್ ಆಗುತ್ತೆ ಅಂತ ಅನಿಸ್ತಾ ಇದ್ರೆ ಅವ್ರು ಅದನ್ನ ಏನೇ ಟಫ್ ಇದ್ರು ಅವ್ರು ಅದನ್ನ ತಗೊಂಡು ಹೆಗಲ ಮೇಲೆ ಹಾಕೊಂಡು ಮಾಡಿರೋರೇ ಹೊರತು, ಸೊ ತಂಡಕ್ಕಾಗಲಿ ಪ್ರೊಡಕ್ಷನಿಗಾಗಲಿ ಟಫ್ ಆಗುವಂಥದ್ದನ್ನ ಅವರು ಇದೇ ಮಾಡ್ತಾ ಇರಲಿಲ್ಲ.
ಹ್ಮ್. ಏನನ್ಸುತ್ತೆ ಅಪ್ಪು ಸರ್ ಮಾರ್ಚ್ ಹದಿನೇಳು ಅಥವಾ ಅಪ್ಪು ಅಂದಾಗ ಈಗ ಈಗ ಏನು ಅನ್ಸುತ್ತೆ? ಮೂರು ಮೂರುವರೆ ವರ್ಷ ಆಯಿತು ಅಪ್ಪು ಸರ್ ಹೋಗಿ, ಬಟ್ ಸ್ಟಿಲ್ ನೀವು ಹೇಳ್ದಂಗೆ ಎಲ್ಲರೂ ಅದೇ ಹೇಳ್ತಾರೆ. ನಾನು ಮೊನ್ನೆ ಕೂಡ ಅವ್ರ ಸಮಾಧಿ ಹತ್ರ ಹೋದಾಗ ಅವ್ರು ಹೋಗಿದ್ದೀ ಹೋಗಿದ್ದಾರೆ ಅಂತ ನಾವು ಯಾರು ಅನ್ಕೊಳ್ಳಲ್ಲ ಅನ್ನೋ ಥರನೇ ಜನ ಮಾತಾಡ್ತಾರೆ. ಅಂದರೆ ಆ ಭಾವನೆ ಇದೆ ನಿಮ್ಗೆ, ನಿಮ್ಗೆ ಏನು ಫೀಲ್ ಇದೆ ಅವರ ಆಬ್ಸೆನ್ಸ್?
ಹೌದು,
ಅಂದರೆ ಫಿಸಿಕಲಿ ನಾವು ಸಾಮಾನ್ಯವಾಗಿ ನಾವು ಹ್ಯೂಮನ್ ಟೆಂಡೆನ್ಸಿ ಹೆಂಗೆ ಅಂದರೆ ಫಿಸಿಕಲ್ ಪ್ರೆಸೆನ್ಸನ್ನು ನಾವು ತುಂಬ ಇಷ್ಟಪಡೋರು ಮನುಷ್ಯರು, ನಮ್ಮ ಎದುರುಗಡೆ ಇರಬೇಕು, ನಮ್ಮ ಜೊತೆಯಲ್ಲಿ ಇರಬೇಕು ವ್ಯಕ್ತಿ ಅಂತ.
ನಾನು ಅದನ್ನು ಅವ್ರು ಮಾಡಿರೋವಂಥ ಹಲವಾರು ಕೆಲಸಗಳು ಮತ್ತು ಅವ್ರು ಮಾಡಿರೋವಂಥ ಚಿತ್ರಗಳು ಮತ್ತು ಸೇವೆಗಳು ಅದು ನಮಗೆ ಫಿಸಿಕಲಾಗಿ ಕಾಣಿಸುತ್ತೆ.
ಹ್ಞೂ
ನನ್ನ ಪ್ರಕಾರ ಫಿಸಿಕಲ್ ಅಪಿಯರೆನ್ಸಸ್ ಒಂದು ನಮ್ಮದು ದೃಷ್ಟಿಕೋನ ಅಷ್ಟೇ.
ಹ್ಞೂ
ಬಟ್ ಅವ್ರ ಥಾಟ್ಸು, ಅವರ ದನಿ, ಅವರ ಅವ್ರ ಜೊತೆ ಇರೋ ಒಡನಾಟ, ಅವ್ರು ನನಗೊಂದು ವಾಚ್ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನ ಹಂಗೆ ಇಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಸೊ ಅಂದರೆ ಅದು ಫಸ್ಟ್ ಆಫ್ ಆಲ್ ನಾನು ನಿಜವತ್ತು ಇವತ್ತವರೆಗೂ ಅಪ್ಪು ಸರ್ ಸಮಾಧಿ ಹತ್ರ ಹೋಗಿಲ್ಲ, ನಾನು ನಾನು ಹೋಗೋದು ಇಲ್ಲ.
ಹೋಗಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ನನಗೆ ಅದು ನಾನೊಂದು ಕಲ್ಪನೆಯಲ್ಲಿ ಬದುಕ್ತಾ ಇದ್ದೀನಿ.
ಹ್ಞೂ
ಏನು ಅಂತಂದರೆ he is there, ಆರಾಮಾಗಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ನಾನು ಸದಾಶಿವ ನಗರ ಹೋದಾಗ ಅವ್ರ office, I feel that he is very much here.
ಹ್ಞೂ ಹ್ಞೂ
ಅವ್ರು ಹೋಗೋಕ್ಕಿಂತ ಮುಂಚಿನಗಿಂತ ಜಾಸ್ತಿ ಅವರು ಅಲೈವ್ ಆಗಿದ್ದಾರೆ ಅನ್ನೋದು ನನ್ನ ನಂಬಿಕೆ. ಅದು ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ.
ಸೊ appu ಅವ್ರ ಜೊತೆ ಎರಡು ಸಿನಿಮಾ ಮಾಡಿದ್ರಿ, ನೀವು ಆವಾಗಲೇ ಹೇಳ್ತೀರಿ ಇನ್ನೊಂದು ಸಿನಿಮಾ ಮಾಡೋದಿತ್ತು ಅಂತ. ಒಂದಷ್ಟು ಸಿನಿಮಾಗಳು ಮಿಸ್ ಆಯಿತು ಅಂತ ನಮಗೂ ಅನ್ಸುತ್ತೆ. ಕೆಲವು ಸಿನಿಮಾಗಳು appu ಸರ್ ಇನ್ನೊಂದೊಂದಷ್ಟು ಪ್ಲ್ಯಾನ್ಸ್ಗಳು ಕೆಲವಿತ್ತು, appu ಸರ್ದು ಇತ್ತು. ಸುಮಾರು ಜನ ಅವ್ರ ಜೊತೆ ಸಿನಿಮಾ ಮಾಡೋದ್ರ ಬಗ್ಗೆ ಬಹಳಷ್ಟು ಜನ ಮಾತಾಡಿದರು. ಈಗ ನೀವು ಹೇಳಿದ್ರಿ ನಿಮ್ದು ಇನ್ನೊಂದು ಸಿನಿಮಾ ಇತ್ತು ಅಂತ. ಸೊ ಅದೊಂದು ಸಿನಿಮಾ ಆಗಲಿಲ್ಲ ಅನ್ನೋ ಬೇಸರ ಖಂಡಿತ ಇರುತ್ತಲ್ವ appu ಸರ್ ಜೊತೆ ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಅವ್ರು ಇದ್ದಿದ್ರೆ ಮಾಡಬಹುದಿತ್ತು, ಅದ್ರ ಬಗ್ಗೆ.
ನನಗೆ ಬೇಸರ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗಲ್ಲಿ ಒಂದು ಇಗ್ನೈಟಿಂಗ್ ಫೋರ್ಸ್ನ ಹಚ್ಚಿದ್ದಾರೆ appu sir.
ಹ್ಞೂ
Appu sir, Ashwini madam ಇಬ್ಬರು ಕೂಡ for that matter.
okay Okay
P R K ಸಂಸ್ಥೆ ಅಂತ ಏನು ಹುಟ್ಟಾಕಿದ್ರಲ್ಲ, ಅಂದರೆ ಅವರು ಹುಟ್ಟಾಕಿದ್ದೇ ಹೊಸಬರಿಗೆ ಮತ್ತು ಯಾರಿಗೆ ಅವಕಾಶ ವಂಚಿತರಾಗ್ತಾ ಇದ್ದಾರೆ ಅವ್ರುಗಳಿಗೆ ಅವಕಾಶ ಕೊಡಬೇಕು ಅಂತ ಅದೊಂದು ಆಸೆ ಇತ್ತು ಅವರಿಗೆ.
ಹ್ಞೂ ಕರೆಕ್ಟ್, ಅದೊಂದು ಆಸೆ ಇತ್ತು ಅವ್ರಿಗೆ ಕನಸು.
ಅಂದರೆ ಆ ಸಂಸ್ಥೆಯಿಂದ ಕ್ವಾಲಿಟಿ ಸಿನಿಮಾಗಳು ಬರಬೇಕು ಅನ್ನೋದು ಇದ್ದಿದ್ದು. He was more into ಪ್ರೊಡಕ್ಷನ್ನಲ್ಲಿ ತುಂಬ ತೊಡಗಿಸ್ಕೊತಾ ಇದ್ರು. ನನಗೆ ಆ ಇನಿಷಿಯೇಷನ್ನಿಂದನೇ ನಾನು ಒಡೆಯರ್ ಮೂವೀಸ್ ಸ್ಥಾಪಿಸಿದ್ದು.
ಹ್ಞೂ ಸ್ಟಾರ್ಟ್ ಮಾಡಿದ್ದು. ಹ್ಞೂ
ಸೊ ನಮ್ಮ ಕೈಲಾಗೋ ಶಕ್ತಿಲಿ ಒಂದಷ್ಟು ಹೊಸಬ್ರಿಗೆ ಅವಕಾಶ ಮಾಡೋಣ. So the when I received national award, ನನಗೆ ನಿಜವಾಗ್ಲೂ appu ಸರ್ ಅವತ್ತು ನೆನಪಾಗಿದ್ದು.
ಹ್ಞೂ ಹ್ಞೂ
ಅಂದರೆ if at all ಅವ್ರು ಇದ್ದಿದ್ರೆ ಇವತ್ತು ಎಷ್ಟು ಚೆರಿಷ್ ಮಾಡಿರೋರು, ಎಷ್ಟು ಅಪ್ರಿಷಿಯೇಟ್ ಮಾಡಿರೋರು ಅಂತಂದರೆ.
ಹ್ಞೂ
ಸೊ ನನಗೆ ನಾನೊಂದಷ್ಟು ಸಿನಿಮಾಗಳು ಪ್ರೊಡ್ಯೂಸ್ ಮಾಡಬೇಕು ಅಂತ ಏನಾದರೂ ಒಂದು ಕನಸು ಕಾಣೋದಕ್ಕೆ ಕಾರಣ Appu sir, Ashwini madam.
Okay, Appu sir ಅಂದರೆ ಆ್ಯಕ್ಷನ್ ಅವ್ರ ಸಿನಿಮಾಗಳಲ್ಲಿ, ನಿಮ್ಮ ಸಿನಿಮಾದಲ್ಲಿ ಸ್ಪೆಷಲಿ ಆ್ಯಕ್ಷನ್ ಆ್ಯಕ್ಷನ್ ಮಾಡುವಾಗ ಏನಾದರೂ ಇನ್ಸಿಡೆಂಟ್ಗಳಾಗಿದ್ದಿದೆಯಾ? ಅಂದರೆ ತುಂಬ ರಿಸ್ಕ್ ತಗೋತಾರೆ appu ಸರು, ಅವ್ರು ಯಾವತ್ತೂ ಡೂಪ್ ಹಾಕೊಳ್ಳಲ್ಲ.
ಹಾಂ, ರಿಸ್ಕ್ ತಗೋತಾರೆ, ಬಟ್ ಅವರು ಫಸ್ಟ್ ನೋಡೋದು ಫೈಟರ್ಸ್ ಸೇಫ್ಟಿನ.
ಕರೆಕ್ಟು.
ಆಪೋಸಿಟ್ ಯಾರು ಫೈಟರ್ಸ್ ಇರ್ತಾರೆ, ಒಂದೇನೋ ಏಟು ಬಿದ್ದುಬಿಡುತ್ತೆ, ಅದು ಒಂದೊಂದು ಸತಿ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬಿದ್ದಾಗ ಇವರೇ ಅದನ್ನು, ನಿಮ್ಮ ranavikrama ಅಂತ ಒಂದು ಇನ್ಸಿಡೆಂಟ್ ಹೇಳಬೇಕು. ಒಬ್ಬ ಬಾಂಬರ್ ಏನು ಮಾಡ್ಬಿಟ್ಟಿದ್ದಾನೆ, ಅವನು ಯಾರೋ ಕೇಳ್ಸಲ್ಲ ಕಿವಿ, ಏನಾಗ್ಬಿಟ್ಟಿದೆ, ಕೈಯಲ್ಲಿ ಇಟ್ಕೊಂಡಿದ್ದಾನೆ ಬಾಂಬಿನ, ಸಿಡಿದು ಬಿಟ್ಟಿದೆ.
ಹ್ಞೂ ಹ್ಞೂ ಓಹೋ ಹೋ
ಅವ್ನು ಏ ಏ ಅಂದಾಗ ಹಿಂಗೆ ಎಸ್ತಿದ್ದಾನೆ, ಅವಾಗ ಸಿಡ್ದಿದೆ ಅದು. ಅವ್ನಿಗೆ ಇಷ್ಟು ಫುಲ್ಲು ಓಪನ್ ಆಗ್ಬಿಟ್ಟಿತ್ತು.
ಓಹೋ ಹೋ
ಮೇ ಅವನ್ನ ಹಾಸ್ಪಿಟಲಿಗೆ ಸೇರಿಸಿ appu ಸರ್ ಎಲ್ಲ ಪಾಪ ಅವನು ನೋಡೋಕೆ ಹೋಗಿ, ಅಂದರೆ he was more worried about fighters and ಆ ಟೀಮ್ ಬಗ್ಗೆ, ಅವ್ರ ಸೇಫ್ಟಿ ಎಲ್ಲ.
ವೆರಿ
ಪ್ಯಾಡ್ ಹಾಕೊಂಡಿದ್ಯಾನೋ ಎಲ್ಲ ಅಂದರೆ ಚೆಕ್ ಮಾಡೋರು ಅವರು, ಹಾಕೊಂಡಿದ್ಯಾ ಪ್ಯಾಡು, ಒದ್ಬಿಡ್ತೀನಿ, ಈಗ ಕಂಟ್ರೋಲ್ ಆಗಲ್ಲ ಒಂದೊಂದು ಸತಿ.
ಹ್ಞೂ
You cannot control when you are in the air ಅಲ್ವಾ?
ಹೌದು ಹೌದು.
ಸೊ ಫಸ್ಟ್ ಅದೆಲ್ಲ ಕೇಳಿ ಪ್ಯಾಡ್ ಹಾಕ್ಕೊಂಡಿಲ್ಲ ಏನೋ ಇದ್ರೆ ಇದ್ರೆ ಹಾಕ್ಸೋರು, ಹಾಕ್ಸಿ ಏನು ಜೀವಕ್ಕಿಂತ ಯಾವುದು ದೊಡ್ಡದಲ್ಲಪ್ಪ, ಫಸ್ಟ್ ಎಲ್ಲ ನೀಟಾಗಿ ಇದು ಮಾಡ್ಕೊಂಡು ಮಾಡಿ ಅಂತೇಳಿ.
ಹ್ಞೂ ಹ್ಞೂ
ಸೊ ಆ safety used to take a lot.
ಹ್ಞೂ ಹ್ಞೂ
ಅದು of course it is important.
Very true.
So ಅದು ಅವರು ಡಬಲ್ ಚೆಕ್ ಮಾಡಿ ಮಾಡ್ತಾಯಿದ್ರು. ಮತ್ತು ಅವರು ತುಂಬ ಕ್ವಿಕ್ ಬ್ರದರ್ ಅವರು.
ಹ್ಞೂ
ಸ್ವಿಫ್ಟ್ ಸ್ಪೀಡಲ್ಲಿ ಮಾಡೋರು. ಅದನ್ನ ಅಂದರೆ ಅವ್ರಿಗೆ he loves that action, ಆ ಸ್ಪ್ರಿಂಗ್ ಆ್ಯಕ್ಷನ್ಸ್ ಅಂಥವನ್ನ ಅವ್ರು ಇಷ್ಟಪಡೋರು.
ಹ್ಞೂ ಹ್ಞೂ ಹಾಂ ಹಾಂ ತುಂಬ ಇಷ್ಟಪಡೋರು.
ಅವರು ಆ ಬಾಡಿನೂ ಅದಕ್ಕೆ ಸಪೋರ್ಟ್ ಮಾಡ್ತಾ ಇತ್ತು ಅವ್ರದ್ದು. ಸೊ ಅದು I think that always helped him ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
ಆ ಆ್ಯಟಿಟ್ಯೂಡೇ ಅವ್ರದ್ದು ಸೂಪರ್ ಆಗಿತ್ತು.
ಹ್ಞೂ ಹ್ಞೂ
ಅವ್ರಿಗೆ ಪರ್ಸ್ನಲಿ ಇಷ್ಟ ಅದು. ಈಗ ನಿಮಗೆ ಪರ್ಸ್ನಲ್ ಆಗಿರೋ ಇಂಟ್ರೆಸ್ಟ್ ಇರೋದ್ರಿಂದ ಅದಕ್ಕೆ ಎಫರ್ಟ್ಲೆಸ್ ಆಗಿ ಮಾಡ್ತೀರ ನೀವು.
ಜಾಸ್ತಿ ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಷ್ಟ ಬಂದ್ಬಿಟ್ಟಾಗ ಕಷ್ಟ ಹೊರಟೋಗುತ್ತೆ.
ಯಾರು ಅಂತ ತಕ್ಷಣ ನೆನಪಾಗ್ತಿಲ್ಲ, ಬಟ್ ಅವ್ರು ಹೇಳಿದಾಗ ಅನ್ನಿಸ್ತಿತ್ತು. ಹಿಂಗೆ ಕಾಲಲ್ಲಿ ಪಂಚ್ ಮಾಡಿ ಅಪ್ಪು ಸರು ರಿವರ್ಸ್ ನಿಂತ್ಕೋಬೇಕಾಗಿತ್ತು. ಟೇಕ್ಸ್ ಮೇಲೆ ಟೇಕ್ಸ್ ಮೇಲೆ ಟೇಕ್ಸ್ ಮೇಲೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಲೆಗ್ನ ಅವ್ರಿಗೆ ಟಚ್ ಮಾಡ್ತಿಲ್ಲ. ಯಾಕಂದ್ರೆ ನೀವು ನೀವು ಆ್ಯಕ್ಟರು, ನಾನು ಹೊಡಿಯೋ ಪಂಚಲ್ಲಿ ಮಿಸ್ ಆಗಿ ನಿಮ್ಮ ಮುಖ ಏನಾದರೂ ಡ್ಯಾಮೇಜು ಅಥವಾ ನಿಮ್ಮ ಇದಕ್ಕೆ ಏನಾದರೂ ಆದರೆ ನಿಮ್ಮ ಬೇರೆ ಸಿನಿಮಾಗಳಿಗೆ ತೊಂದರೆ ಆಗುತ್ತೆ.
ಆದರೆ ಹೌದು, ರೀಟೇಕ್ಸ್ ಆಗ್ತಾ ಇದ್ರೆ ಅದು ಮಿಸ್ಟೇಕ್ ಫೋಕಸ್ ಪುಲ್ಲರ್ದು, ಕ್ಯಾಮ್ರಾ ಅವ್ರದ್ದು, ಇವ್ರದ್ದಿರುತ್ತೆ ಹೊರತು ಅವ್ರದ್ದೇನು ಮಿಸ್ಟೇಕ್ ಡೆಫಿನೆಟ್ ಆಗಿರಲ್ಲ.
ಆ ಥರದ್ದು. ಕರೆಕ್ಟ್ ಕರೆಕ್ಟ್. ಪವನ್ ಅವರೇ, ಸೊ ಅಪ್ಪು ಸರ್ದು ಭಾಳಷ್ಟು ವಿಚಾರಗಳು ನೆನಪಾಗ್ತದೆ. ಓಕೆ, ಕೊನೆಯದಾಗಿ ಅಪ್ಪು ಸರ್ ಬರ್ಡೇ ಬಂದಿದೆ, ಏನು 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 ಹೇಳಕ್ಕೆ ಬಯಸ್ತೀರಾ ಅವರ ಫ್ಯಾನ್ಸ್ಗೆ? ಅಥವಾ ಅಷ್ಟೇ, ಅಪ್ಪು ಸರ್ ಇಲ್ಲದೆ ಇದು ನಾಲ್ಕನೇ ಬರ್ಡೇ.
ಆ್ಯಸ್ ಯೂಶುವಲ್ ಅವರ ಇನ್ಫ್ಯಾಕ್ಟ್ ರಣವಿಕ್ರ ಸಾರಿ ನಟ ಸಾರ್ವಭೌಮ ಸಿನಿಮಾಗೆ ಫಸ್ಟ್ ಆ್ಯನಿವರ್ಸರಿಗೆ, I think first ಆ್ಯನಿವರ್ಸರಿಗೆ ನಾನೊಂದು ಸಾಂಗ್ ಬರೆದಿದ್ದೆ ರಣವಿಕ್ರಮ ಇದು ನಟ ಸಾರ್ವಭೌಮ ಫಿಲ್ಮ್ಗೆ, ಫಿಲಮಿನ ಟ್ಯೂನಿಗೆ.
ಹ್ಞೂ
ಅದರಲ್ಲಿ ಅಪ್ಪು ಸರ್ ಅಭಿನಯಿಸಿರೋ ಎಲ್ಲ ಚಿತ್ರಗಳ ಹೆಸರು ಹಾಕಿ ಒಂದು ಸಾಂಗು ಬರೆದಿದ್ದೆ.
ಬರ್ದಿದ್ರಿ, ಎಕ್ಸಾಕ್ಟ್ಲಿ, ಎಸ್ ಎಕ್ಸಾಕ್ಟ್ಲಿ.
ಅದು ಫಸ್ಟ್ ಆ್ಯನಿವರ್ಸರಿ ಡೆಡಿಕೇಟ್ ಮಾಡಿದ್ದೆ. ಸೊ ನಾನು ಹೇಳೋದು ಒಬ್ಬ ಫ್ಯಾನ್ ಆಗೇ ಮಾಡಿದ್ದೆ ನಾನು ಅದನ್ನು, ಒಬ್ಬ ಡೈರೆಕ್ಟರಾಗಿ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಆ ವರ್ಷನ ಅದೊಂದು ಜಯಂತ್ಯೋತ್ಸವದ ರೀತಿಯೇ ಆಚರಿಸ್ತಾರೆ ಎಲ್ಲರೂ.
ಹ್ಞೂ ಹ್ಞೂ.
ಅದೊಂದು ಹಬ್ಬ, ಕರುನಾಡಿಗೆ ಹಬ್ಬ. ಯಾಕೆಂದರೆ ಕರ್ನಾಟಕ ರತ್ನನ ಜಯಂತಿ ಇರುತ್ತೆ ಅವತ್ತು. ಸೊ ಹಂಗಾಗಿ ಅದು ಹಬ್ಬ, ಅದನ್ನು ಆಚರಿಸ್ತಾರೆ ಎಲ್ಲರೂ, ಎಲ್ಲರೂ ಸಂಭ್ರಮಿಸ್ತಾರೆ. ಆ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಿರ್ತೀವಿ, ನಾವು ಕೂಡ ಒಬ್ಬ ಅಭಿ ಅಭಿಮಾನಿಯಾಗಿಯೇ ಭಾಗಿಯಾಗಿರ್ತೀವಿ. ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Pavan Wadeyar ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.